ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾನು ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿದುಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಜಾಗೃತ ಹೇಗೆ ಮಾಡಿಕೊಳ್ಳಬೇಕು, ಯಾವ ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ನಾನು ಹೇಳುತ್ತಿದ್ದೇನೆ. ಇಲ್ಲಿ ತೋರಿಸ್ತಿರುವ ಈ ನವಿಲುಗರಿ ಶ್ರೀಕೃಷ್ಣನಿಗೆ ತುಂಬಾ ಪ್ರಿಯವಾದಂತಹ ನವಿಲಿನ ಗರಿ ಇದು. ನೀವು ಗಮನವಿಟ್ಟು ಇಲ್ಲಿ ನೋಡಿದರೆ ಸಂಸ್ಕೃತದಲ್ಲಿ ರಾಧಾ, ಸಂಸ್ಕೃತದಲ್ಲಿ ರಾಧಾ ಅಂತ ಇಲ್ಲಿ ಬರೆದಿರುತ್ತೆ ಈ ನವಿಲಿನ ಗರಿ ಮೇಲೆ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬಾ ಪ್ರಿಯವಾದದ್ದು ಈ ನವಿಲಿನ ಗರಿ. ಯಾವಾಗಲೂ ತನ್ನ ಪಕ್ಕದಲ್ಲೇ ಇರುತ್ತೆ, ತನ್ನ ಕಿರೀಟದಲ್ಲಿ ಇದನ್ನು ಧರಿಸಿರ್ತಾನೆ. ಯಾವ ಥರ ಸಾಧನೆಯನ್ನು ಮಾಡಬೇಕು ಅಂದರೆ, ಒಂದು ಸಪ್ರೇಟ್ ಆದಂತಹ ರೂಮಿನಲ್ಲಿ ಈ ನವಿಲಿನ ಗರಿಯನ್ನು ಒಂದು ಗೋಡೆಗೆ ಅಂಟಿಸಬೇಕು. ಗೋಡೆಗೆ ಅಂಟಿಸಿ ಇದನ್ನು ಈ ನವಿಲಿನ ಗರಿಯಲ್ಲಿರುವಂಥ ಈ ಭಾಗವನ್ನು, ಈ ಕಣ್ಣು ಥರ ಇದೆಯಲ್ಲ, ಈ ಭಾಗವನ್ನು ನೀವು ಕಣ್ಣು ರೆಪ್ಪೆ ಆಡದಂತೆ ದಿಟ್ಟಿಸಿ ನೋಡುತ್ತಾ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ಜಪಿಸಬೇಕು 1008 ಬಾರಿ, ಬೆಳಗ್ಗೆ ಮತ್ತು ಸಾಯಂಕಾಲ. ಕಣ್ಣಲ್ಲಿ ನೀರು ಬಂದಾಗ ಮತ್ತೆ ಕಣ್ಣು ರೆಪ್ಪೆಯನ್ನು ಮುಚ್ಚುವುದು, ಮತ್ತೆ ತೆರೆಯುವುದು, ಮತ್ತೆ ನೋಡುವುದು. ಇದನ್ನು ತ್ರಾಟಕ ಸಿದ್ಧಿಯೋಗ ಅಂತಾರೆ. ತ್ರಾಟಕ ಸಿದ್ಧಿಯೋಗದಲ್ಲಿ ಕೆಲವರು ಒಂದು ಕಪ್ಪು ಚುಕ್ಕೆಯನ್ನು ನೋಡ್ತಾರೆ, ಕೆಲವರು ದೀಪವನ್ನು ನೋಡ್ತಾರೆ. ಅದು ತ್ರಾಟಕ ಸಿದ್ಧಿಯೋಗದಲ್ಲಿ. ಇದು ಶ್ರೀಕೃಷ್ಣನು ಮಾಡಿದಂತಹ ಒಂದು ಸಿದ್ಧಿ ಸಾಧನೆ. ಇದರಿಂದ ನಿಮಗೆ ಕಾಲಜ್ಞಾನ ಬರುತ್ತೆ. ಈ ತ್ರಾಟಕ ಸಿದ್ಧಿಯೋಗ, ಈ ನವಿಲಿನ ಗರಿಯನ್ನು ಇಟ್ಕೊಂಡು ನೀವು ತ್ರಾಟಕ ಸಿದ್ಧಿಯೋಗ ಮಾಡಿದ್ದೇ ಆದರೆ ನಿಮಗೆ ಕಾಲಜ್ಞಾನ ವಿದ್ಯೆಯು ಬರುತ್ತೆ, ಕಾಲಜ್ಞಾನ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಯಾವ ಥರ ಅಂದರೆ, ನಿಮಗೆ ಮುಂದೆ ಆಗುವುದು ಮತ್ತು ಹಿಂದಾದಂತಹ ಘಟನೆಗಳು ಮತ್ತು ಈ ಸದ್ಯದಲ್ಲಿ ನಡೆಯುವಂಥ ಘಟನೆಗಳ ಬಗ್ಗೆ ನಿಮಗೆ ಅರಿವು ಮೂಡುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾದಂತಹ ತಂತ್ರ ಸಾಧನೆ ಇದು. ತುಂಬಾ ಸುಲಭವಾದಂತಹ ತಂತ್ರ ಸಾಧನೆ ಇದಾಗಿರುತ್ತೆ. ಪ್ರತಿಯೊಬ್ಬರೂ ಮಾಡ್ಬೋದು ಇದನ್ನು. ಮಹಿಳೆಯರು ಮಾಡ್ಬೋದು, ಪುರುಷರು ಮಾಡ್ಬೋದು, ಯಾರಾದರೂ ಮಾಡ್ಬೋದು ಇದನ್ನು. ಇದಕ್ಕಾದಂತಹ ಒಂದು ಮಂತ್ರ ಇದೆ. ಮಂತ್ರವನ್ನು ಹೇಳ್ತೇನೆ, ಸರಿಯಾಗಿ ನೀವು ಕೇಳಿಸ್ಕೊಳ್ಬೇಕು. ಓಂ ಐಂ ಹ್ರೀಂ ಕ್ಲೀಂ ಸರ್ವಸಾಧ್ವಿ ಸ್ವಾಹ.
ಮಂತ್ರ ಯಾವ ಥರ ಹೇಳ್ಬೇಕಂದ್ರೆ, ಓಂ ಐಂ ಹ್ರೀಂ ಕ್ಲೀಂ ಸರ್ವಸಾಧ್ವಿ ಸ್ವಾಹ ಅಂತ ನೀವು ಮಂತ್ರವನ್ನು 1008 ಬಾರಿ ಜಪಿಸ್ಬೇಕು. 1008 ಬಾರಿ ಮಂತ್ರವನ್ನು ಜಪಿಸುತ್ತಾ ಈ ನವಿಲಿನ ಗರಿಯ ಈ ಕಣ್ಣಿನ ಭಾಗವನ್ನು ನೀವು ಕಣ್ಣುರೆಪ್ಪೆ ಅಲುಗಾಡಿಸದಂತೆ ನೋಡಬೇಕು. ಇದನ್ನು ಎಷ್ಟು ದಿನಗಳವರೆಗೆ ಮಾಡಬೇಕು ಈ ಸಾಧನೆ ಅಂದರೆ, ನೀವು 3 ತಿಂಗಳು ಅಥವಾ 6 ತಿಂಗಳವರೆಗೆ ಈ ಸಾಧನೆಯನ್ನು ಮಾಡಬೇಕಾಗುತ್ತೆ. ಸಾಧನೆಯನ್ನು ಮಾಡುವಾಗ ಮೃದು ಆಹಾರ, ಸಾತ್ವಿಕ ಆಹಾರವನ್ನು ನೀವು ಸೇವಿಸಬೇಕಾಗುತ್ತೆ. ಮಾಂಸ, ಮದ್ಯ, ಬೀಡಿ, ಸಿಗರೆಟ್ ಇವೆಲ್ಲವನ್ನು ನೀವು ಬಿಟ್ಟುಬಿಡಬೇಕು. ಯಾರಿಗಾದರೂ ಅಂತಹ ಕೆಟ್ಟ ಅಭ್ಯಾಸ ಇದ್ದರೆ ಬಿಟ್ಟು ಈ ಸಾಧನೆಯನ್ನು ನೀವು ಮಾಡಿದ್ದೇ ಆದರೆ ನಿಮಗೆ ಒಂದು ಅಮಾನುಷ ಅದ್ಭುತವಾದಂತಹ ಶಕ್ತಿ ನಿಮ್ಮಲ್ಲಿ ಜಾಗೃತ ಆಗುತ್ತೆ. ಯಾರೇ ಏನೇ ಕೇಳಿದರೂ, ಯಾರೇ ಏನೇ ಪ್ರಶ್ನೆಗಳನ್ನು ಮಾಡಿದರೂ ನಿಮಗೆ ಸುಲಭವಾಗಿ ಉತ್ತರ ಕೊಡುವಂತಹ ಒಂದು ಜ್ಞಾನ, ಅದ್ಭುತವಾದ ಜ್ಞಾನ ನಿಮಗೆ ನಿಮ್ಮಲ್ಲಿ ಸಿದ್ಧಿಯಾಗುತ್ತೆ. ಅದು ಶ್ರೀಕೃಷ್ಣ ಪರಮಾತ್ಮನು ಯಾವ ಥರ ತಂತ್ರವನ್ನು ಮಾಡ್ತಿದ್ದ, ಎಂತಹ ಕಠಿಣ ಸಂದರ್ಭಗಳಲ್ಲಿ ಹೇಗೆ ಪಾರಾಗ್ತಿದ್ದ, ಅವನಿಗೆ ಈ ಕಾಲಜ್ಞಾನದ ಶಕ್ತಿ ಇತ್ತು. ಮಾನವನಾಗಿ ಹುಟ್ಟಿದರೂ ಭಗವಂತನಾದವನು ಶ್ರೀಕೃಷ್ಣ ಅಂದರೆ ಸಾಕ್ಷಾತ್ ನಾರಾಯಣ ಸ್ವರೂಪನಾದರೂ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಈ ಭೂಮಿ ತತ್ವಕ್ಕೆ ಅನುಗುಣವಾಗಿ ಎಲ್ಲರೂ ಹೊಂದ್ಕೊಳ್ಳೇಬೇಕು. ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲವೂ ಬಂದ್ಬಿಡುತ್ತೆ ತಾನಾಗಿ. ಅವುಗಳನ್ನು ಕಂಟ್ರೋಲ್ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮನು ಏನು ಮಾಡಿದ, ಈ ಸಾಧನೆಯನ್ನು ಮಾಡುತ್ತಿದ್ದ ಎಂದು ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಈ ಸಾಧನೆ ಅನುಭವ ಸಿದ್ಧವಾದಂತಹ ಸಾಧನೆ ಇದಾಗಿರುತ್ತೆ. ಈ ಸಾಧನೆಯನ್ನು ಯಾರಾದರೂ ಮಾಡ್ಬೋದು. ಕೆಲವು ನಿಯಮಗಳನ್ನು ನಾನೇನು ಹೇಳಿದ್ನಲ್ಲ, ಸಾತ್ವಿಕ ಆಹಾರವನ್ನು ಸೇವಿಸಬೇಕು, ಮಾಂಸ ಮದ್ಯ ಆಹಾರವನ್ನು ಸೇವಿಸಬಾರದು. ಯಾರಿಗಾದರೂ ಬೀಡಿ, ಸಿಗರೇಟ್, ತಂಬಾಕು, ಗುಟ್ಕಾ ಇಂತಹ ಕೆಟ್ಟ ಅಭ್ಯಾಸಗಳಿದ್ದರೆ ಅವುಗಳನ್ನು ಬಿಟ್ಟುಬಿಡಬೇಕು. ಯಾಕಂದರೆ ಅವುಗಳು ಹಾಕ್ಕೊಂಡ್ರೆ ಇದು ಸಿದ್ಧಿಯಾಗಲ್ಲ. ಈ ಥರ ಸಾಧನೆಯನ್ನು ನೀವು 1008 ಬಾರಿ ಮಂತ್ರವನ್ನು ಜಪಿಸುತ್ತಾ ಈ ತ್ರಾಟಕ ಸಿದ್ಧಿಯೋಗವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮಲ್ಲಿ ಅದ್ಭುತವಾದಂಥ ಶಕ್ತಿ, ಕಾಲಜ್ಞಾನ ನಿಮ್ಮಲ್ಲಿ ದೊರೆಯುತ್ತೆ. ಯಾರಿಗೆ ಇದರ ಬಗ್ಗೆ ಇಂಟ್ರೆಸ್ಟ್ ಇದೆ, ಈ ಸಾಧನೆ ಬಗ್ಗೆ ನಿಮಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವರು ಇದನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಇಂಥ ತಂತ್ರ ಸಾಧನೆಗಳನ್ನು, ರಹಸ್ಯಗಳನ್ನು, ತಂತ್ರ ಮಾರ್ಗಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವ.